ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತು ನಿಮ್ಮ ಜೊತೆ ಒಂದು ಒಳ್ಳೆ ಸೂಪರಾದ ಕೊದ್ದೆಲ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಕೊದ್ದೆಲ್ ಅಂದರೆ ನಮ್ಮ ಜಿ ಎಸ್ ಬಿಸಲ್ಲಿ ನಾವು ಮಾಡುವಂಥ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಹಾಕಿ ಮಾಡುವಂಥ ಕೊದ್ದೆಲ್. ಅಂದರೆ ಹುರುಳಿ, ಅದೇ ರೀತಿ ಬಸಳೆ ಮತ್ತು ಸಾಂಬ್ರಳಿ ನೋಡಿ ಅಂತೂ ನಮ್ಮ ಅಂಗಡಿಯಲ್ಲಿ ನನಗೆ ತುಂಬ ಆಸೆ ಆಯಿತು. ವಿಶೇಷ ಏನಿಲ್ಲ, ಆದರೂ ಕೂಡ ತುಂಬ ಆಸೆ ಆಯಿತು, ಹಾಗೆ ತಗೊಂಡು ಬಂದೆ. ಅದಕ್ಕೆ ಮೊನ್ನೆ ಸಂಡೇ ವ್ಲಾಗ್ ಇದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಅಂದರೆ ಸಂಡೇ ಸ್ವಲ್ಪ ನನಗೆ ಫುಲ್ ಫ್ರೀ, ಯಾಕಂದರೆ ಹೋಟೆಲೆಲ್ಲ ಕ್ಲೋಸ್ ಅಲ್ವಾ ಸಂಡೇಸ್, ಹಾಗೆ ಫ್ರೀ ಆಗಿರ್ತೇನೆ. ಮತ್ತು ಲೆಂತಿ ಪ್ರೊಸೆಸ್ ರೆಸಿಪೀಸ್ ಏನಾದರೂ ಇದ್ದರೆ ಎಲ್ಲ ಹಾಂ ಅವತ್ತು ನಾನು ಮಾಡುವಂಥದ್ದು. ಹಾಗೆ ಬಸಳೆ ಸೊಪ್ಪನ್ನು ಇಲ್ಲಿ ನಾನು ನನ್ನ ಮಗ ಬಿಡಿಸ್ತಾ ಇದ್ದೇವೆ. ಅದೇ ರೀತಿ ಸಾಂಬ್ರಳಿ ತಂದಿದ್ದೆ, ಅದರ ಸಿಪ್ಪೆ ಎಲ್ಲ ಬಿಡಿಸಲಿಕ್ಕಿದೆ. ಹಾಗೆ ಹುರುಳಿಯನ್ನು ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಖಾರವಾಗಿ ಮಾಡುವಂಥ ಈ ಕೊದ್ದೆಲ್ಲ ಸಖತ್ತಾಗಿರ್ತದೆ. ಬನ್ನಿ ಹಾಗಾದರೆ ವಿಡಿಯೋವನ್ನು ನೋಡೋಣ. ಅದರ ಜೊತೆಗೆ ಒಂದು ಬೇಬಿ ಕಾರ್ನ್ನ ರವಾ ಫ್ರೈ ಮಕ್ಕಳಿಗೆ ಸಿಂಪಲಾಗಿ ಮನೆಯಲ್ಲಿ ಉಪ್ಪು ಪೆಪ್ಪರ್ ಇದನ್ನೆಲ್ಲ ಹಾಕಿ ನೀವು ಯಾವ ರೀತಿ ಮಾಡ್ಬೋದು ಅಂತ ಆಲ್ರೆಡಿ ಶೇರ್ ಮಾಡಿದ್ದೇನೆ ನಾನು. ಬಟ್ ಈ ರೀತಿ ಇಡೀ ಬೇಬಿ ಕಾರ್ನ್ ಸಣ್ಣ ಸಣ್ಣದಾಗಿರೋದನ್ನು ಫ್ರೈ ಮಾಡಿ ತೋರಿಸಲಿಲ್ಲ ಅನಿಸುತ್ತೆ. ಹಾಗೆ ಆ ರೆಸಿಪಿಯನ್ನು ಕೂಡ ಶೇರ್ ಮಾಡ್ತೇನೆ. ಇನ್ನೊಂದು ಹೇಳಬೇಕಂದ್ರೆ ಈ ವಿಡಿಯೋದಲ್ಲಿ ನನ್ನ ಪತಿದೇವರು ಕೂಡ ಇದ್ದಾರೆ ಇವತ್ತಿನ ವ್ಲಾಗಲ್ಲಿ. ಇವರು ಕೂಡ ಈ ಬೇಬಿ ಕಾರ್ನ್ ಇದನ್ನು ಟೇಸ್ಟ್ ಮಾಡಬೇಕು, ಯಾವ ರೀತಿಯಾಗಿದೆ ಅಂತ ಕೂಡ ಹೇಳ್ತಾರೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ, ವಿಡಿಯೋ ಶುರು ಮಾಡೋಣ. ಇಲ್ಲಿ ಸಾಂಬ್ರಳಿ ತಗೊಂಡಿದ್ದೇನೆ. ಚೈನೀಸ್ ಪೊಟ್ಯಾಟೊ, ಸಾಂಬ್ರಳಿ ಗಡ್ಡೆ, ಸಾಂಬ್ರಾಣಿ ಸಾಂಬ್ರಾಣಿ ಗಡ್ಡೆ ಅಂತೆಲ್ಲ ಹೇಳ್ತಾರೆ. ಹಾಗೆ ಇದಕ್ಕೆ ಬಸಳೆ ಹಾಕಿ ಹುರುಳಿ ಹಾಕಿ ಕೊದ್ದಲು ಮಾಡೋದು. ಹಾಗೆ ಇದು ಸಾಧಾರಣ ಸಾಂಬ್ರಾಣಿ ನಿಮಗೆ ಕಾರ್ತಿಕ ಮಾಸದಲ್ಲಿ ಅಂದರೆ ಅಕ್ಟೋಬರ್ ನವಂಬರ್ ನಂತರ ಸಿಗುವಂಥದ್ದು. ಆದರೆ ಈಗ ಕೂಡ ನಮ್ಮ ಅಂಗಡಿಗೆ ಫ್ರೆಶ್ ಆಗಿ ಬರ್ತಾ ಇದೆ. ಅದನ್ನು ನೋಡಿ ಹಾಗೆ ಆಸೆಯಾಗಿ ತಗೊಂಡು ಬಂದೆ. ಸಂಡೇ ಅಲ್ವಾ, ಹೇಗೂ ಮಾಡೋಣ ಇದ್ರ ಕೊದ್ದೆಲಂತ, ಅಂದರೆ ಉಳಿದ ದಿನ ನನಗೆ ಟೈಮ್ ಸಿಗೋದಿಲ್ಲ. ಹಾಗೆ ಇಲ್ಲಿ ಇದಕ್ಕೆ ಒಂದು ದೊಡ್ಡ ತೆಂಗಿನಕಾಯಿಯ ತುರಿ, ಸ್ವಲ್ಪ ಹುಣಸೆ ಹುಳಿ, ಅರಶಿನ, ಹಾಗೆ ಹುರಿದಂಥ ಊರ ಮೆಣಸು, ಅದೇ ರೀತಿ ಬ್ಯಾಡಗಿ ಮೆಣಸು. ಊರ ಮೆಣಸು ಒಂದು ಹತ್ತರಿಂದ ಹನ್ನೆರಡು ಇರ್ಬೋದು ಅನ್ಸುತ್ತೆ ಅಂದಾಜಿಗೆ. ಅದೇ ರೀತಿ ಬ್ಯಾಡಗಿ ಮೆಣಸು ಒಂದು ಹದಿನೈದು ಇರ್ಬೋದು ಹುರಿದದ್ದು. ಅಂದರೆ ಖಾರವಾಗಿ ಮಾಡಿದರೆ ಈ ರೀತಿ ಕೊದ್ದೆಲ್ಗಳೆಲ್ಲ ಒಂದು ಬಟ್ಲು ಕುಚ್ಚಲಕ್ಕಿಯನ್ನು ಸಖತ್ತಾಗಿ ಊಟ ಮಾಡಿ ಸ್ವರ್ಗ ಸ್ವರ್ಗ ಅಂತ ಖಂಡಿತವಾಗಿಯೂ ನೂರಕ್ಕೆ ನೂರು ಮಾರ್ಕ್ ಕೊಡ್ಬೋದು. ಅಷ್ಟು ಸೂಪರಾಗಿರುತ್ತೆ, ಖಾರವಾಗಿರ್ಬೇಕು ಈ ಕುದ್ದೆಲ್. ಹಾಗೆ ಇಲ್ಲಿ ಇಷ್ಟೇ ಮಿಕ್ಸಿ ಜಾರಲ್ಲಿ ಕಾಯಿ ತುರಿ, ಅರಶಿನ, ಹುಣಸೆ ಹುಳಿ ಮತ್ತು ಎರಡು ಬಗೆಯ ಹುರಿದಂಥ ಮೆಣಸುಗಳು, ಬ್ಯಾಡಗಿ ಮೆಣಸು, ಊರ ಮೆಣಸು, ಇದನ್ನು ಹಾಕಿ ನುಣ್ಣಗಿನ ಈ ರೀತಿ ಮಸಾಲೆ ಮಾಡಿಕೊಂಡು ಇಡ್ತಾ ಇದ್ದೇನೆ ಮೊದಲಿಗೆ. ಆಮೇಲೆ ಹೇಗೂ ಇದರದ್ದು ಕೆಲಸ ಇದೆ, ಕರೆಂಟೆಲ್ಲ ಹೋಗಿಬಿಟ್ರೆ ಅಂತೇಳಿ ಮಸಾಲೆ ಫಸ್ಟಿಗೆ ಮಾಡಿಟ್ಟೆ. ಹಾಗೆ ಇಲ್ಲಿ ಸಾಂಬ್ರಾಣಿ ಗಡ್ಡೆಯನ್ನು ಒಂದು ಬಟ್ಟೆಯೆಲ್ಲ ಹಾಕಿಬಿಟ್ಟು ನೆಲದಲ್ಲಿ ಬಡಿದ್ರೆ ಸಿಪ್ಪೆ ಹೋಗುತ್ತೆ. ಇಲ್ಲಾಂದರೆ ಸಪೋಸ್ ಈ ರೀತಿ ಒಂದು ತಂಗಿ ಚೀಲ ಇದ್ದರೆ ಅದರಲ್ಲೂ ಹಾಕಿಬಿಟ್ಟು, ಗೋಣಿ ಚೀಲನೂ ಆಗುತ್ತೆ, ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ನೆಲಕ್ಕೆ ಬಡಿದ್ರೆ ಸಿಪ್ಪೆ ಎಲ್ಲ ಹೋಗುತ್ತೆ. ಆಲ್ರೆಡಿ ಇದರ ವೀಡಿಯೋಸ್ಗಳನ್ನು ತುಂಬ ನಾನು ಸುಮಾರು ಶೇರ್ ಮಾಡಿದ್ದೇನೆ. ಕುಕ್ಕ ಸಾಂಗ್ ಅಂತಂದರೆ ಸಾಂಬ್ರಳಿಯ ಸಾಂಗ್, ಸುಕ್ಕ, ಡ್ರೈ ಸುಕ್ಕ, ಗಸಿ, ಕಡಲೆ ಗಸಿ ಇದೆಲ್ಲ ಹಾಕಿ ಮಾಡಿದ್ದೇನೆ ನಾನು. ಹೋಟ್ಲಲ್ಲಿ ಒಂದು ಎರಡು ಮೂರು ಸಲ ಮಾಡಿದೆ. ಅಂದರೆ ಹೋಟ್ಲಿಗೆ ಮಾಡ್ಬೇಕಂದ್ರೆ ನಂಗೊಂದು ಏಳೆಂಟು ಕೆ ಜಿ ಆದರೂ ಬೇಕಾಗ್ತದೆ ಕೆಲವೊಮ್ಮೆ. ಹಾಗೆ ಇದು ಸ್ವಲ್ಪ ಸಿಪ್ಪೆ ಬಿಡಿಸೋದೇ ಕೆಲಸ ಜಾಸ್ತಿ ಅಲ್ವಾ, ಮಿನಿಮಮ್ ಒಂದು ಐದರಿಂದ ಆರು ಕೆ ಜಿ ಹೇಗೂ ಬೇಕು. ಹಾಗೆ ಒಂದು ಎರಡು ಮೂರು ಸಲ ಮಾಡಿದಷ್ಟೇ, ಮತ್ತು ನಾನು ಮಾಡಲಿಲ್ಲ, ಟೈಮ್ ಸಿಗೋದಿಲ್ಲ ಇದನ್ನೆಲ್ಲ ಸಿಪ್ಪೆ ಎಲ್ಲ ಸುಲಿತಾ ಕೂತ್ಕೊಳ್ಳಿಕ್ಕೆ. ಹಾಗೆ ಈಗ ಬಡಿದು ಈ ರೀತಿ ಇಷ್ಟು ಸಿಪ್ಪೆ ಹೋಗಿದೆ.
ಹಾಗೆ ಇನ್ನೂ ಸ್ವಲ್ಪ ಸಿಪ್ಪೆಯನ್ನು ನಾನು ಕತ್ತಿಯಲ್ಲಿ ಏನು ಕಟ್ ಮಾಡ್ತಾ ಇರಬೇಕಾದ್ರೆ ಆವಾಗ ತೆಗಿತೇನೆ. ಮತ್ತು ಇದನ್ನು ಚೆಂದ ಮಾಡಿ ತೊಳೆದ್ರೆ ಸ್ವಲ್ಪ ಸಿಪ್ಪೆ ಎಲ್ಲ ಹೋಗುತ್ತೆ, ಕ್ಲೀನ್ ಆಗುತ್ತೆ. ಹಾಗೆ ಬಸಳೆ ಸೊಪ್ಪು, ಸಂಡೇ ಅಲ್ವಾ, ಹೇಗೂ ಮಕ್ಕಳಿಗೂ ರಜೆ ಇತ್ತು. ನಾನು ನನ್ನ ಮಗ, ಅಮ್ಮ ನಾನು ಹೆಲ್ಪ್ ಮಾಡ್ತೇನೆ, ನಿಂಗೆ ಏನಾದರೂ ಹೆಲ್ಪ್ ಮಾಡಲಿಕ್ಕಿದ್ರೆ ಹೇಳು ಅಂತ ಹೇಳ್ತಾನೆ. ಅಡುಗೆ ಕೋಣೆಯಲ್ಲಿ ಹಾಗೆ ಇಬ್ಬರು ಕೂಡ ಏನಾದರೂ ಮಾಡ್ತಿರ್ಬೇಕಾದ್ರೆ ನಾನು ಹೆಲ್ಪ್ ಮಾಡಬೇಕಮ್ಮ ಅಂತೇಳಿ ಕೇಳ್ತಾರೆ. ಹಾಗೆ ಅದು ನನಗೆ ತುಂಬ ಖುಷಿಯಾಗುವಂಥದ್ದು ಮಕ್ಕಳಲ್ಲಿ. ಹಾಗೆ ಇಲ್ಲಿ ಬಸಳೆ ಸೊಪ್ಪನ್ನು ನಾನು ಸಹ ಬಿಡಿಸ್ತೇನೆ ಅಂತೆಲ್ಲ ಹೇಳ್ತಾ ಇದ್ದಾನೆ. ಹಾಗೆ ಅವನಿಗೂ ಸ್ವಲ್ಪ ಕೆಲಸ ಕೊಟ್ಟಿದ್ದೇನೆ. ಇನ್ನು ನೆಕ್ಸ್ಟ್ ತಿಂಗಳಿಂದ ಅವರಿಗೆ ಹೇಗೂ ಎಕ್ಸಾಮ್ಸ್, ಮಾರ್ಚಿಂದ ಎಲ್ಲ ಎಕ್ಸಾಮ್ಸ್ ಸ್ಟಾರ್ಟ್. ಆಮೇಲೆ ಮಕ್ಕಳ ಜೊತೆ ನಮಗೂ ಪೇರೆಂಟ್ಸಿಗೂ ಎಕ್ಸಾಮ್ ಇದ್ದ ಹಾಗೆ, ಯಾಕಂದರೆ ಈಗ ಹಾಗೆ ಅಲ್ವಾ, ಮಕ್ಕಳಿಗೆ ಓದಿಸೋದು ಅಂತೇಳಿದರೆ ಪೇರೆಂಟ್ಸಿಗೆ ಎಕ್ಸಾಮ್ ಇದ್ದ ಹಾಗೆ. ಬಸಳೆ ಸೊಪ್ಪನ್ನು ಇಡೀ ಇಡಿಯಾಗಿ ಇಟ್ಟಿದ್ದೇನೆ, ಅದನ್ನು ಚೆಂದ ಮಾಡಿ ತೊಳೆದು ಮತ್ತು ಸಣ್ಣಗೆ ಹೆಚ್ಚಿಟ್ಟು ರೆಡಿ ಮಾಡಿಟ್ಟಿದ್ದೇನೆ. ಹಾಗೆ ನಾನು ಈ ಸಂಬ್ರಣಿಯನ್ನು ಕೂಡ ಚೆಂದ ಮಾಡಿ ತೊಳೆದು ಈ ರೀತಿ ಸಿಪ್ಪೆ ಎಕ್ಸ್ಟ್ರಾ ಇದ್ದರೆ ಅದನ್ನೆಲ್ಲ ಕತ್ತಿಯಲ್ಲಿ ತೆಗಿತಾ ಇದ್ದೇನೆ. ಹಾಗೆ ಈ ರೀತಿ ಸಣ್ಣ ಸಣ್ಣ ಪೀಸಸ್ ಮಾಡಿಟ್ಟಿದ್ದೇನೆ, ನೀರಲ್ಲಿ ಹಾಕಿಟ್ಟಿದ್ದೇನೆ. ಈಗ ಮೊದಲಿಗೆ ಕುಕ್ಕರಲ್ಲಿ ನಾವು ತಗೊಂಡಿರುವಂಥ ಒಂದು ಬೌಲಷ್ಟು ಹುರುಳಿ, ಒಂದು ಸಾಧಾರಣ ಕಾಲು ಕೆ ಜಿ ಎಷ್ಟಿರ್ಬೋದು, ಅದನ್ನು ಚೆಂದ ಮಾಡಿ ತೊಳೆದು ಕುಕ್ಕರಲ್ಲಿ ಒಳ್ಳೆ ನೀರಲ್ಲಿ ಹಾಕಿದ್ದೇನೆ. ಅದೇ ರೀತಿ ದಂಟುಗಳು ಕೂಡ ಕಟ್ ಮಾಡಿರುವಂಥದ್ದು ಇದನ್ನು ಹಾಕಿದ್ದೇನೆ. ಹಾಗೆಯೇ ಬಸಳೆ ಸೊಪ್ಪನ್ನು ಚೆಂದ ಮಾಡಿ ತೊಳೆದು ಆಮೇಲೆ ಕಟ್ ಮಾಡಿರುವಂಥದ್ದು, ಸಣ್ಣಗೆ ಹೆಚ್ಚಿರುವಂಥದ್ದು, ಇದನ್ನು ಕೂಡ ಇದರಲ್ಲಿ ಹಾಕಿ ಉಪ್ಪು ಹಾಕದೆ ಹುರುಳಿ ಜೊತೆ ಒಂದು ಎಂಟು ವಿಸಿಲ್ ಕೂಗಿಸ್ತಾ ಇದ್ದೇನೆ. ಯಾಕಂದರೆ ಇದು ಒಳ್ಳೆ ಕಲಡಿ ಹೋಗಬೇಕು ಹುರುಳಿ ಮತ್ತು ಬಸಳೆ ಒಳ್ಳೆ ಹುರುಳಿ ಮೇಯ್ನ್ ಚಂದ ಬೇಯಬೇಕು, ಅದು ಕರಗಿ ಹೋಗೋದು ಹಾಗೆ ಚಂದ ಬೆಂದರೆ ಒಳ್ಳೆ ಪರಿಮಳ ಬರುವಂಥದ್ದು. ಮತ್ತು ಇಡೀ ಇಡೀ ಇದ್ದರೆ ಗಟ್ಟಿ ಗಟ್ಟಿ ಆಗ್ತದೆ, ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೆ ಬಸಳೆ ಏನು ಕರಗುವಂಥದ್ದಲ್ಲ, ಎಷ್ಟು ವಿಸಿಲ್ ಬೇಕಾದರೂ ತೆಗಿಬೋದು. ಹಾಗೆ ಎರಡೂ ಕೂಡ ಒಳ್ಳೆ ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚುವಂಥ ಕ್ರಮ ಯಾವಾಗಲೂ ಹೇಳ್ತಾ ಇರ್ತಾನೆ. ಹಾಗೆ ಇದು ಕುದಿ ಬಂತು, ಇನ್ನು ಕುಕ್ಕರ್ ಮುಚ್ಚಿದರೆ ಪಟ ಪಟ ಅಂತ ಎಂಟು ವಿಸಿಲ್ ತೆಗೆದ್ರೆ ಆಯಿತು. ಅಲ್ಲಿಗೆ ನಮ್ಮದು ಅರ್ಧ ಕೆಲಸ ಮುಗ್ದ ಹಾಗೆ. ಹಾಗೆ ಇದೀಗ ವಿಸಿಲ್ ಕೂಡ ಬರ್ತಾ ಇದೆ ಇಲ್ಲಿ. ಇವಾಗ ಬೆಂದಾಯಿತು, ಯಾವ ರೀತಿ ಆಗಿದೆ ಅಂಥೇಳಿ ನೋಡಿ. ಒಳ್ಳೆ ಬೆಂದಿದೆ ಹುರುಳಿ, ನೋಡಬೇಕಾದ್ರೆ ಗೊತ್ತಾಗುತ್ತೆ ಎಲ್ಲ ಒಡೆದು ಭಾಗ ಭಾಗ ಆಗಿದೆ ಅದು. ನೀವು ಖಂಡಿತ ಗಮನಿಸಿ ಇಲ್ಲಿ ನೋಡಿ ಎಷ್ಟು ಚಂದ ಬೆಂದಿದೆ. ಹೀಗೆ ಈ ರೀತಿ ಬೇಯಬೇಕು, ಉಪ್ಪು ಹಾಕದೆ ಬೇಯಿಸಿದ್ದಲ್ಲ. ನೆಕ್ಸ್ಟ್ ಈಗ ನಾವು ಸಂಬ್ರಳ್ಳಿ ಗಡ್ಡೆಯನ್ನು ಹಾಕೋದು. ಇದು ಸೇಮ್ ನಮ್ಮ ಈ ಪೊಟ್ಯಾಟೊ ಥರನೇ, ಬಟ್ ಪೊಟ್ಯಾಟೊಗಿಂತ ಸ್ವಲ್ಪ ಹಾರ್ಡಾಗಿರ್ತದೆ ಇನ್ನು ಕೂಡ ಚೈನೀಸ್ ಪೊಟ್ಯಾಟೊ. ಹಾಗೆ ಅದಕ್ಕೆ ಇದನ್ನು ಹಾಕಿಬಿಟ್ಟು ಉಪ್ಪು ಹಾಕಿ ಮೂರು ವಿಸಿಲ್ ಕೂಗಿಸಿದರೆ ಇದೆಲ್ಲ ಮಿಕ್ಸ್ ಆಗಿ ಹುರುಳಿಯಲ್ಲಿ ಬಸಳೆಯಲ್ಲೆಲ್ಲ ಎಂಥ ಒಳ್ಳೆ ಕುದ್ದಿಲ್ಲ ಮಾರೆ, ನಿಜ ಹೇಳ್ತೇನೆ ಸೂಪರ್ ಆಯಿತಾ. ಒಂದು ಬಟ್ಲು ಕುಚ್ಚಲಕ್ಕಿ ಅನ್ನ ಮಾತ್ರ ಸಕ್ಕತ್ತಾಗಿ ಊಟ ಮಾಡ್ಬೋದು, ಅಷ್ಟು ಸೂಪರಾಗಿರ್ತದೆ. ನಿಮಗೆ ಸಾಂಬ್ರಳ್ಳಿ ಸಿಕ್ಕಿದ್ರೆ ನೀವು ಕೂಡ ಮಾಡಿ ನೋಡಿ. ಇವಾಗಲೂ ಬರ್ತಾ ಇದೆ ಎಲ್ಲ ಕಡೆ, ಕೆಲವು ಕಡೆ ಬೆಂಗಳೂರಲ್ಲೆಲ್ಲ ಈಗಲೂ ಸಿಗುತ್ತೆ ಅನ್ಸ ಅನಿಸುತ್ತೆ. ನೀರಿನ ಅವಶ್ಯಕತೆ ಇದ್ದರೆ ಬೇಕಂದರೆ ಹಾಕ್ಕೊಳ್ಳಿ. ಹಾಗೆ ಇದೊಂದು ಕುದಿ ಬಂದ ಮೇಲೆ ಇಲ್ಲಿ ಕೂಡ ಈಗ ಕುಕ್ಕರ್ ಮುಚ್ಚಳವನ್ನು ಆಮೇಲೆ ನಾನು ಮುಚ್ಚಿ ಮೂರು ವಿಸಿಲ್ಗಳಷ್ಟು ಕೂಗಿಸಿಕೊಳ್ತೇನೆ, ಉಪ್ಪು ಹಾಕಿರುವಂಥದ್ದಲ್ಲ. ಹಾಗೆ ನನ್ನ ಮಗ ಅವನಿಗೆ ಸ್ವಲ್ಪ ಮೌತಲ್ಸರ್ ಆಗಿದೆ, ಒಂದೆರಡು ಹೀಟ್ ಬಾಯ್ಲ್ಸ್ ಬಾಯಲ್ಲಿ, ಹಾಗೆ ಹುಣ್ಣಾದದ್ದು. ತಂದೆ ಹತ್ರ ಹೇಳಿ ಅವನು ವಾಟರ್ಮೆಲನ್ ನಮ್ಮ ಅಂಗಡಿಯಿಂದ ತರಿಸಿದ, ಹಾಗೆ ಅದನ್ನು ಕಟ್ ಮಾಡಿ ಕೊಡಬೇಕಂತ ಇಲ್ಲಿ ಹೇಳ್ತಾ ಇದ್ದಾನೆ. ಎಷ್ಟು ದೊಡ್ಡ ಕಲ್ಲಂಗಡಿ ಹಣ್ಣು ನೋಡಿ, ಅದನ್ನು ಕಟ್ ಮಾಡ್ತಾ ಇದ್ದೇನೆ ಇಲ್ಲಿಗ.
ಈ ಮತ್ತು ಬಿಸಿಲು ಸಹ ತುಂಬ ಆಯಿತಾ, ಏನಾದರೂ ಈ ರೀತಿ ತಂಪಾಗಿರುವಂಥದ್ದು ತಿನ್ನೋಣ ಅಂತ ಅನಿಸುವಂಥದ್ದು ಸಹಜ ಅಲ್ವಾ. ಹಾಗೆ ತುಂಬ ದೊಡ್ಡದಾಗಿತ್ತು ಮತ್ತು ವಾಟರ್ ಮೆಲನ್. ಹಾಗೆ ಅದನ್ನು ಸ್ವಲ್ಪ ಅವನಿಗೆ ಜ್ಯೂಸ್ ಬೇಕಂತ ಹೇಳಿದ. ಅದಕ್ಕೆ ನೀನು ಪೆಪ್ಪರ್ ಹಾಕಲಿಲ್ಲ, ಪೆಪ್ಪರ್ ಹಾಕಿ ಮಾಡಿಕೊಡು ಯಾವಾಗಲೂ ಮಾಡುವ ಹಾಗೆ ಅಂತೆಲ್ಲ ಹೇಳಿದ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಹಾಕಿಬಿಟ್ಟು ಮಾಡಿಕೊಟ್ಟೆ. ನಾನು ಸಕ್ಕರೆ ಹಾಕೋದಿಲ್ಲ ಜ್ಯೂಸಿಗೆ. ಆದಷ್ಟು ಸಕ್ಕರೆಯನ್ನು ಮಕ್ಕಳಿಗೆ ಕೊಡೋದಿರಲಿ, ನಾವು ತಿನ್ನೋದಿರಲಿ, ಸಕ್ಕರೆ ಮನೆಗೆ ತರೋದಿಲ್ಲ ಅಂತ ಹೇಳ್ಬೋದು. ಸಕ್ಕರೆ ಡಬ್ಬವೇ ಇಲ್ಲ ಕಿಚನಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಅದೇ ರೀತಿ ಆಣೆ ಬೆಲ್ಲವೇ ನನ್ನ ಹತ್ರ ಇರುವಂಥದ್ದು ಸ್ವೀಟಿಗೆ ಯಾವಾಗಲೂ. ಹಾಗೆ ಈಗ ಜ್ಯೂಸ್ ರೆಡಿ ಮಾಡ್ತಾ ಇದ್ದೇನೆ, ಪೆಪ್ಪರನ್ನು ಹಾಕಿ, ಮನೆಯಲ್ಲೇ ಆದ ಕಾಳು ಮೆಣಸು. ಆಮೇಲೆ ಈ ಉಳಿದಂಥ ಹೋಳುಗಳಲ್ಲಿ ಈ ರೀತಿ ಇಷ್ಟಿಷ್ಟು ತೆಗೆದ ಮೇಲೆ ಉಳಿದಿದ್ದಲ್ಲ, ಇದನ್ನು ಹಾಕಿಬಿಟ್ಟು ಒಂದು ಒಳ್ಳೆ ದೋಸೆ ಮಾಡೋಣ, ಸೂರ್ನಳ್ಳಿ ಮಾಡುವ ಅಂತೇಳಿ ಅನ್ನಿಸ್ತು. ನನ್ನ ದೊಡ್ಡಮ್ಮ ಇದೊಂದು ರೆಸಿಪಿ ನನಗೆ ಹೇಳಿಕೊಟ್ಟದ್ದು. ವಾಟರ್ ಮೆಲನಲ್ಲಿ ಈ ರೀತಿ ಕಟ್ ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪ ಈ ರೀತಿ ತೆಗೆದು ಸಿಪ್ಪೆ ಲಾಸ್ಟಲ್ಲಿ ಈ ರೀತಿ ಇಡಬೇಕು ನೋಡಿ, ವೈಟ್ ಆದಷ್ಟು ಅದು ಪಿಂಕ್ ಕಲರ್ ಸ್ವಲ್ಪ ತೆಗೆದು ಅದಕ್ಕೆ ಸೇಮ್ ಸೂರ್ನಳ್ಳಿ ರೆಸಿಪಿ ಆ ರೀತಿ ಮಾಡ್ಬೋದು, ಒಳ್ಳೇದಾಗ್ತದೆ ಅಂತ ಹೇಳಿದರು. ಮಾಡಿದ್ದೇನೆ ಕೂಡ, ಆ ವಿಡಿಯೋ ಕೂಡ ಯಾವುದೋ ವಿಡಿಯೋ ಜೊತೆ ನಿಮ್ಮ ಜೊತೆ ಶೇರ್ ಮಾಡಿರ್ಬೋದು ನಾನು. ಹಾಗೆ ಇಲ್ಲಿ ಈಗ ಇದೆಲ್ಲವನ್ನು ಬೆಂದಿದೆ, ಹಾಗೆ ಇದೆಲ್ಲ ಕೂಡ ಬೆಂದಿದೆ. ಇದನ್ನು ಚೆಂದ ಮಾಡಿ ಮೂರು ವಿಸಿಲ್ ಆದಮೇಲೆ ಬೇರೆ ಪಾತ್ರೆಯಲ್ಲಿ ಶಿಫ್ಟ್ ಮಾಡಿ ನಾವು ಮಾಡಿರುವಂಥ ನುಣ್ಣಗಿನ ಮಸಾಲೆಯನ್ನು ಹಾಕಿ ಮಿಕ್ಸಿ ಜಾರ್ ತೊಳೆದ ನೀರಿದೆಯಲ್ವ ಇದನ್ನು ಕೂಡ ಹಾಕಿ ಒಂದೊಳ್ಳೆ ಕುದಿ ಬರಬೇಕು. ಕುದಿ ಬಂದ ಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಚುಯ್ಯಿ ಅಂತ ಕೊಟ್ಟರೆ ಸಕ್ಕದಾದ ನಮ್ಮ ಕುದ್ದೆಲ್ ರೆಡಿ ಆಗ್ತದೆ. ಖಂಡಿತ ಹೆಚ್ಚಿನವರ ಬಾಯಲ್ಲಿ ನೀರು ಬರ್ತಾ ಇರ್ಬೋದು, ಯಾಕಂದರೆ ಬಸಳೆಗೆ ಹುರುಳಿ ಒಳ್ಳೆ ಮ್ಯಾಚಿಂಗ್. ಬಸಳೆಗೆ ದಾಲ್ ಕೂಡ ಹಾಕಿ ಅಂಬಟ್ಟು ಮಾಡ್ತಾರೆ, ಅದಕ್ಕೆ ಮಾತ್ರ ನೀರುಳ್ಳಿ ಒಗ್ಗರಣೆ ಕೊಡುವಂಥದ್ದು. ನೀವು ಬೆಳ್ಳುಳ್ಳಿ ಒಗ್ ಒಗ್ಗರಣೆ ಇಷ್ಟಪಡುವವರಂತಾದರೆ ಬಸಳೆಗೆ ಹುರುಳಿ ಹಾಕಿ, ಅದೇ ರೀತಿ ಈ ರೀತಿ ಸಾಂಬ್ರಳ್ಳಿ ಸಿಕ್ಕಿದರೆ ಹಾಕ್ಬೋದು. ಸೂಪರ್ ಆಗ್ತದೆ ಮಾತ್ರ, ಭಯಂಕರ ಭಾರಿ ಒಳ್ಳೆ ಟೇಸ್ಟಿಯಾದ ಕೊದ್ದೆಲ್. ನನ್ನ ತಂದೆ ಅಂತೂ ತುಂಬ ಇಷ್ಟಪಡ್ತಾರೆ ಇದು. ಹಾಗೆ ಈಗ ಬಸ್ ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಜಜ್ಜಿಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ನಮ್ಮದು ಕೆಲಸ ಮುಗೀತು, ಇನ್ನು ಊಟ ಮಾಡೋದೊಂದೇ ಬಾಕಿ. ಹಾಂ, ಇನ್ನೊಂದು ನಿಮ್ಮ ಜೊತೆ ಬೇಬಿ ಕಾರ್ನ್ ರೆಸಿಪಿಯನ್ನು ನಾನು ಶೇರ್ ಮಾಡ್ತೇನೆ ಹೇಳಿದ್ದೇನೆ. ಅದೊಂದು ಮಕ್ಕಳಿಗೋಸ್ಕರ ಮಾಡ್ತೇನೆ ನಾನು. ಅಂದರೆ ಮಕ್ಕಳಿಗೆ ಸ್ವಲ್ಪ ಹೋಳು ಮಾತ್ರ ಇದ್ರದ್ದು ಬಡಿಸೋದು, ಸ್ವಲ್ಪ ಖಾರವಾಗಿರ್ತದಲ್ಲ ನೋಡಿ. ನಮ್ಮ ಮಣ್ಣಿನ ಪಾತ್ರೆ, ಹಾಗೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿದರೂ ಕೂಡ ಮುಚ್ಚಳ ತೆಗೆದ್ರು ಅದರಲ್ಲಿ ಕುದಿ ಬರ್ತಾನೇ ಇದೆ ನೋಡಿ. ಹಾಗೆ ಇಲ್ಲಿ ಒಂದು ಪ್ಯಾಕೆಟಷ್ಟು ಬೇಬಿ ಕಾರ್ನ್ನ ನಮ್ಮ ಅಂಗಡಿಯಿಂದ ತಂದಿದ್ದೆ. ಹಾಗೆ ಸಣ್ಣ ಸಣ್ಣದಾಗಿತ್ತು, ಮಕ್ಕಳಿಗೋಸ್ಕರ ಇದೊಂದು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಚೆಂದ ಮಾಡಿ ತೊಳೆದು ಅದನ್ನು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ಳಿ. ಅದೇ ರೀತಿ ಸ್ವಲ್ಪ ಇಡ್ಲಿ ರವೆ ಆಗುತ್ತೆ, ಬಾಂಬೆ ರವೆ ಆಗುತ್ತೆ, ಸ್ವಲ್ಪ ಕರೆಕ್ಟ್ ಅದು ರವೆ ರವೆ ಇರಬೇಕಲ್ಲ, ಅದಕ್ಕೋಸ್ಕರ ಕ್ರಿಸ್ಪಿನೆಸ್ಗೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ದೊಡ್ಡ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ತುಂಬ ಶಾಲೋ ಫ್ರೈ ಅಂತ ಹೇಳಿ ತುಂಬ ಎಣ್ಣೆ ಎಲ್ಲ ಹಾಕೋದು ಬೇಡ, ಸ್ವಲ್ಪ ಪಸೆ ಪಸೆ ಇದ್ದರೆ ಆಯಿತು. ಹಾಗೆ ಅದರಲ್ಲಿ ಈ ರೀತಿ ಚೆಂದ ಮಾಡಿ ಹುರಿದ್ರೆ ಸೂಪರಾದಂಥ baby corn
tawa and rava fry ಅಂತ ಹೇಳ್ಬೋದು.
ನೀವು ಡೀಪ್ ಫ್ರೈ ಅಲ್ಲ, ಇದರಲ್ಲಿ ತುಂಬ ಎಣ್ಣೆಯನ್ನು ಅದು ತಗೊಳ್ಳೋದಿಲ್ಲ. ಹಾಗೆ ಸ್ವಲ್ಪ ನೀರು ಬೇಕಂದರೆ ಚುಮ್ಕಿಸಿ, ಅದು ಅರ್ಧ ಬೆಂದಾಗೆ ಅರ್ಧ ಫ್ರೈ ಆದಾಗೆ ಸೂಪರ್ ಆಗಿರುತ್ತೆ ಆಯಿತಾ.
ಫ್ರೆಂಡ್ಸ್, ಇವಾಗ ಬೇಬಿ ಕಾರ್ನ್ ಫ್ರೈ ಆಗ್ತಾ ಇದೆ. ಇದೇ ರೀತಿ ಮಾಡಿ ಮಕ್ಕಳಿಗೆ ಕೊಡಿ. ನನ್ನ ಮಗ ಅಂತ ಹೇಳ್ತಾ ಇದ್ದಾನೆ, ಒಳ್ಳೆ ಪರಿಮಳ ಬರ್ತಾ ಉಂಟು, ಎಂತ ಮಾಡ್ತಾ ಇದ್ದೀರಿ ಅಮ್ಮ ಅಂತ ಹೇಳಿ ಕೇಳಿದ. ಹಾಗೆ ಒಳ್ಳೆ ಒಂದು ಬೇಬಿ ಕಾರ್ನ್ ಹೀಗೆ ಒಂದು ಫ್ರೈ ಮಾಡ್ತಾ ಇರೋದು, ಪೆಪ್ಪರ್ ಮತ್ತೆ ಸಾಲ್ಟ್ ಹಾಕ್ಬಿಟ್ಟು. ಹಾಗೆ ತುಂಬಾನೇ ಸಖತ್ತಾಗಿದೆ. ರೋಸ್ಟ್ ಆದಿರುವಂತ ಈ ಬೇಬಿ ಕಾರ್ನ್ ಅನ್ನ ತಗೊಂಡು ಮಕ್ಕಳಿಗೆ ಊಟ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಇಷ್ಟಪಟ್ಟು ತಿಂತಾರೆ ಕೂಡ. ಹಾಗೆ ನಮ್ಮದು ಕೊದ್ದೆಲ್ ಕೂಡ ಈ ಕಡೆಯಿಂದ ರೆಡಿ ಇದೆ ನೋಡಿ. ಇನ್ನು ಊಟ ಮಾಡುವಂತ ಸಮಯ, ಈಗ ಊಟ ಮಾಡ್ತಾರೆ. ನಿಮ್ಗೆ ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡ್ಲೇಬೇಕು. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡ್ತೀರಿ ಅನ್ನೋ ಒಂದು ನಂಬಿಕೆ ಕೂಡ ನಂಗಿದೆ.
Hi, hot hot.
ಅಷ್ಟಲ್ಲ.
Super.
ಹಾ.
ಸೂಪರ್.
ನನ್ನ ಪತಿದೇವರಿಗೊಂದು vloggalli ಬರಲಿ ಅಂತ ಹೇಳಿದರು, ಅವರು ಬರುವುದಿಲ್ಲ, ನೀನೇ ನಿನ್ನ ವಿಡಿಯೋ ಮಾಡು, ನನ್ನನ್ನು ಕರಿಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ಒಂದು ಇವತ್ತು ಒಂದು ಬಂದು ಟೇಸ್ಟ್ ಮಾಡಿದ್ದು ನನಗೆ ತುಂಬ ಖುಷಿಯಾಯಿತು. ಅವರಿಗೆ ಇಷ್ಟ ಇಲ್ಲ ಇದೆಲ್ಲ ವಿಡಿಯೋ ಎಲ್ಲ, ನಾನು ಬರೋದಿಲ್ಲ ಮಾರಾಯ್ತಿ, ನೀನೇ ಮಾಡ್ಕೊ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ರುಚಿಯಾದಂಥ ಒಂದು ಕೊದ್ದೆಲ್, ಅದೇ ರೀತಿ ಬೇಬಿ ಕಾರ್ನ್ ರವಾ ಫ್ರೈ ಜೊತೆ ಇವತ್ತಿನ ಊಟ ಸಖತ್ತಾಗಿತ್ತು ಮಾತ್ರ. ಸಂಡೇ ಸ್ಪೆಷಲ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye.